ನಮಸ್ಕಾರ ಫ್ರೆಂಡ್ಸ್, ಈ ಚಳಿಗಾಲದಲ್ಲಿ ಹೂವು ಹೆಚ್ಚಾಗಿ ಸಿಗೋದಿಲ್ಲ ಪೂಜೆಗೆ. ಅದಕ್ಕೆ ನೋಡಿ ಈ ಥರದ ಗಿಡಗಳನ್ನು ಹಾಕ್ಕೊಂಡ್ಬಿಟ್ರೆ ಚಳಿಗಾಲದಲ್ಲಿಯೂ ಕೂಡ ಚೆನ್ನಾಗಿ ಹೂವನ್ನು ಕಾಣ್ಬೋದು ನಾವು, ಹಾಗೆ ಉಪಯೋಗಿಸ್ಕೋಬೋದು. ಇದು ಚಿಂತಾಮಣಿ ಚೆಂಡು ಹೂವು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ನೀವೇನಂತ ಕರಿತೀರಾ ಹಾಗೆ ಕಮೆಂಟ್ ಮಾಡಿ. ಈ ಚಿಂತಾಮಣಿ ಚೆಂಡು ಹೂವು ಇದರಲ್ಲಿ ಕೆಲವು ಔಷಧೀಯ ಗುಣಗಳು ಕೂಡ ಇದ್ದಾವೆ. ಏನಪ್ಪ ಅಂದರೆ ಈ ಹೂವಿನ ಎಸಳನ್ನು ತಗೊಬಿಟ್ಟು ಚೆನ್ನಾಗಿ ಅರೆದ್ಬಿಟ್ಟು ಮೊಡವೆ ಗುಳ್ಳೆ ಇರತಕ್ಕಂಥ ಜಾಗದಲ್ಲಿ ಅದನ್ನು ಹಚ್ಕೊಂಡ್ಬಿಟ್ರೆ ಕ್ರಮೇಣವಾಗಿ ಮೊಡವೆ ಗುಳ್ಳೆ ಮಾಯವಾಗುತ್ತೆ ಅಂತೇಳ್ಬಿಟ್ಟು ಹೇಳ್ತಾರೆ. ಹಾಗೆಯೇ ಇದು ಹಲವಾರು ಕಲ್ಲರಲ್ಲಿ ನೋಡಿರಿ ಈ ಥರ ಸಿಗ್ತದೆ. ಮತ್ತು ಯೆಲ್ಲೋ ಕಲರ್ ಕೂಡ ಇರುತ್ತೆ ನೋಡಿರಿ ಈ ಥರ ಒಂದು ಹೂವು ಇದು. ನೀವು ಕೂಡ ಇದನ್ನು ಮನೆ ಮುಂದೆ ಆದಷ್ಟು ಬೆಳೆಸ್ಕೊಂಡ್ರೆ, ಬೀಜವನ್ನು ಹಾಕಿದರೆ ಹಾಗೆ ಬೆಳ್ಕೊಂಡ್ಬಿಡ್ತವೆ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನೀವು ಇದನ್ನು ಏನಂತ ಕರೀತೀರಾ ಅಂತ ಹೇಳಿಬಿಟ್ಟು. ಹಾಗೆ ಈ ಹೂವಿನ ಒಂದು ಸ್ಮೆಲ್ಲನ್ನು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಪೂಜೆ ಮಾಡೋದಕ್ಕೆ ತುಂಬ ಉಪಯೋಗಿಸ್ಬೋದು ನಾವು. ಯಾವುದೇ ಒಂದು ಸಂದರ್ಭದಲ್ಲಿಯೂ ಕೂಡ ಈ ಹೂವು ಸಿಗ್ತಾ ಹೋಗುತ್ತೆ ನಮಗೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.